ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಈ ದಿವಸ ನಾವು 12ನೇ ಶತಮಾನದ ಶರಣೆಯರಲ್ಲಿ ಒಬ್ಬರಾದಂತಹ ಬೋಂಥಾದೇವಿಯವರನ್ನ ಕುರಿತು ಒಂದಷ್ಟು ತಿಳ್ಕೊಳ್ಳೋಣ. 12ನೇ ಶತಮಾನ ಕರ್ನಾಟಕದವರ ಪಾಲಿಗೆ, ಕನ್ನಡಿಗರ ಪಾಲಿಗೆ ಅತ್ಯಂತ ಹೆಮ್ಮೆ ಪಟ್ಕೊಳ್ಳಬಹುದಾದಂತಹ ಒಂದು ಕಾಲ. ಕಾರಣ, ಎಲ್ಲ ವರ್ಗದವರನ್ನು ಒಂದು ಉತ್ತಮ ಮಟ್ಟಕ್ಕೆ, ಒಂದು ಉತ್ತಮ ವೇದಿಕೆಗೆ ತಂದು ನಿಲ್ಲಿಸುವ, ಎಲ್ಲರಿಗೂ ಒಂದು ಒಳ್ಳೆಯ ಬದುಕನ್ನು ಕಲ್ಪಿಸಿಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ನಡೆದಂತಹ ಒಂದು ಕಾಲ. ಶರಣರ ಆ ಕ್ರಾಂತಿ ಏನಿತ್ತು, ಆ ಶರಣರ ಚಳುವಳಿ ಏನಿತ್ತು, ಅಥವಾ ಅನುಭಾವ ಮಂಟಪದ ಆ ಒಂದು ಹೊಸ ಸಂವೇದನೆ ಏನಿತ್ತು, ಆ ಒಂದು ಸಂವೇದನೆಯ ಕಾಲಘಟ್ಟದಲ್ಲಿ ಹಲವಾರು ಶರಣರು, ಶರಣೆಯರು, ವಚನಕಾರರು, ವಚನಕಾರ್ತಿಯರು ಆಗಿ ಹೋದದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಅದರಲ್ಲಿ ಆ 38 ಜನ ವಚನಕಾರ್ತಿಯರಲ್ಲಿ ಭೋಂತಾದೇವಿ ಕೂಡ ಒಬ್ಬರು. ಬಹುಶಃ ಹೆಣ್ಣು ಮಕ್ಕಳ ದೃಷ್ಟಿಯಿಂದ 12ನೇ ಶತಮಾನ ಅತ್ಯಂತ ಹೆಮ್ಮೆ ಪಟ್ಕೊಳ್ಬಹುದಾದಂತಹ ಮತ್ತು ಏನು ಸಮಾಜಮುಖಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ಸೀಮಿತವಾಗಿದ್ದಂತಹ ಅಥವಾ ಮಾಯೆ ಅಂತ ಕರೆಸ್ಕೊಳ್ತಾ ಇದ್ದಂತಹ ಹೆಣ್ಣುಮಕ್ಕಳಿಗೆ ಒಂದು ಮುಕ್ತಿಯನ್ನು ಅಥವಾ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಂತಹ ಕಾಲ ಏನಿತ್ತು, ಆ ಕಾಲದಲ್ಲಿ ಭೋಂತಾದೇವಿ ಕೂಡ ಕಾಶ್ಮೀರದಿಂದ ಬಂದು ನಮ್ಮ ಕರ್ನಾಟಕದ ಕಲ್ಯಾಣದಲ್ಲಿ ನೆಲೆ ನಿಂತ ಒಂದು ಹಿನ್ನೆಲೆಯನ್ನು ನಾವು ನೋಡೋಣ. ಈ ಕಾಶ್ಮೀರದ ಮಾಂಡವ್ಯಪುರದ ರಾಜ, ಆ ಮಾಂಡವ್ಯಪುರದ ರಾಜನ ಮಗಳು ನಿಜದೇವಿ. ಈಕೆಯ ಮೂಲ ಹೆಸರು ನಿಜದೇವಿ ಅಂತ. ನಿಜದೇವಿ ಬಹುಶಃ ಚಿಕ್ಕ ವಯಸ್ಸಿಗೇನೆ ಆಧ್ಯಾತ್ಮಿಕತೆಯ ಕಡೆಗೆ ಮನವನ್ನ ತಾಳಿ ಮನಸ್ಸು ಶಿವನ ಕಡೆಗೆ ಸೆಳೆದು ಆಕೆ ಕಾಶ್ಮೀರದಿಂದ ಕಲ್ಯಾಣದ ಬಗ್ಗೆ ಸಾಕಷ್ಟು ಕೇಳಿದ್ದಂತಹ ಆಕೆ, ಹಾಗೆಯೇ ಅಲ್ಲಿಯ ಶಿವಭಕ್ತಿಯನ್ನು, ಅಲ್ಲಿಯ ಸಮಾನತೆಯ ಬಗ್ಗೆ, ಸ್ತ್ರೀಯರಿಗೆ ಇರುವಂತಹ ಅವಕಾಶಗಳ ಬಗ್ಗೆ ಕೇಳಲ್ಪಟ್ಟಿದ್ದಂತಹ ಆಕೆ ಈ ಕಡೆಗೆ ನಡೆದು ಬರ್ತಾಳೆ. ಅವಳಿಗಿದ್ದಂತಹ ಅರಮನೆಯ ಸುಖ ಭೋಗಗಳನ್ನು ತ್ಯಜಿಸಿ, ತನ್ನ ಉಡುಗೆಗಳನ್ನು ಧಿಕ್ಕರಿಸಿ ಆಧ್ಯಾತ್ಮಿಕದ ನೆಲೆಯಲ್ಲಿ ಶಿವನನ್ನು ಒಲಿಸಿಕೊಳ್ಳಲು ಅಥವಾ ಶಿವನಲ್ಲಿ ಒಂದಾಗಲು ಶಿವಭಕ್ತಳಾಗಿ ಹೊರಟ್ಲು ಅಂತ ನಮ್ಮಲ್ಲಿರುವಂತಹ ಪುರಾಣಗಳಾದಂತಹ ಸೋಮನಾಥ ಪುರಾಣ ಮತ್ತು ಶಿವತತ್ವ ರತ್ನಾಕರ ಕೃತಿಗಳು ನಮಗೆ ಈಕೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತವೆ.
ಈಕೆ ಚಿಕ್ಕ ಹದಿಹರೆಯದ ಅಥವಾ ಏರು ಯೌವನದ ವಯಸ್ಸಿನವಳಾದಂತಹ ಬೋಂತಾದೇವಿ ತಾನು ಬರುವ ಮಾರ್ಗದಲ್ಲಿ ನೋಡೋದಕ್ಕೆ ಅತ್ಯಂತ ಸುಂದರಿ ಸ್ಫುರದ್ರೂಪಿ ಹೆಣ್ಣುಮಗಳು. ನಾವೆಲ್ಲ ಈಗಾಗಲೇ ಮಾತಾಡ್ಕೊಳ್ತೀವಿ, ಅಥವಾ ಇಡೀ ಭಾರತದಲ್ಲಿ ಮನೆ ಮಾತು ಏನು ಅಂದರೆ ಕಾಶ್ಮೀರದ ಹೆಣ್ಣು ಮಕ್ಕಳು ಭಾರತದಲ್ಲೇ ಅತ್ಯಂತ ಸುಂದರಿಯರು ಅಂತ. ಅಂತಹ ಸೌಂದರ್ಯವನ್ನು ಉಳ್ಳಂತಹ ಈ ನಿಜದೇವಿ ತನ್ನ ಆ ಯೌವನದ ವಯಸ್ಸಿನ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಆಧ್ಯಾತ್ಮಿಕ ಕಡೆಗೆ ತನ್ನ ಮನಸ್ಸನ್ನು ಸೆಳೀತಾ ಈ ಕಡೆಗೆ ನಡೆದು ಬರ್ತಾಳೆ. ತನ್ನ ಬಟ್ಟೆಯನ್ನು ಒಗೆದು ಬಂದಂತಹ ನಿಜದೇವಿ ಬರುವ ಮಾರ್ಗ ಮಧ್ಯದಲ್ಲಿ ಅವಳು ಹಲವಾರು ಪರೀಕ್ಷೆಗಳಿಗೆ ಒಳಪಟ್ಲು ಅಂತ ನಮಗೆ ಕಥೆಗಳಲ್ಲಿ ತಿಳಿದು ಬರುತ್ತೆ. ಶಿವ ಇವಳ ನಿಜ ಭಕ್ತಿಯನ್ನು ಪರೀಕ್ಷಿಸೋದಕ್ಕೆ ವೇಷಧಾರಿಯಾಗಿ ಬರ್ತಾನೆ. ಅವಳನ್ನು ಮದುವೆ ಮಾಡ್ಕೋ ಅಂತ ಹೇಳಿ ಒಬ್ಬಂಟಿಯಾಗಿ ನಡೆದು ಬರ್ತಾ ಇರುವಂತಹ ಯುವತಿ ನಿಜದೇವಿಯನ್ನು ಹಲವು ರೀತಿಯಲ್ಲಿ ಓಲೈಸ್ತಾನೆ. ಆದರೆ ಆಸಕ್ತಳಲ್ಲದ ಆಕೆ, ವೈರಾಗ್ಯಧಾರಿಣಿಯ ಮನಸ್ಥಿತಿ ಉಳ್ಳವಳಾದಂತಹ ಆಕೆ ಶಿವನನ್ನು ಧಿಕ್ಕರಿಸ್ತಾಳೆ. ಆಗ ಅವಳು ಬೇರೆ ವೇಷದಲ್ಲಿ ಬಂದಿದ್ರೂ ಕೂಡ ಆತನನ್ನು ಶಿವನೂ ಅಂತಾನೆ ಭಾವಿಸಿ ನಿರಾಕರಿಸ್ತಾಳೆ. ಏನೆಲ್ಲ ಅವನ ಒಪ್ಪಿಗೆಗೆ ನಿರಾಕರಿಸಿದ್ರೂ ಕೂಡ ಕೊನೆಗೆ ಶಿವನಿಗೆ ಅವಳ ಭಕ್ತಿಯ ಅರಿವಾಗಿ ಹೊರಟೋಗ್ತಾನೆ. ಮತ್ತೂ ಒಂದಷ್ಟು ದಿವಸಗಳ ನಂತರ ಅವಳ ಮತ್ತೆ ಮಾರ್ಗ ಮಧ್ಯದಲ್ಲಿ ಬಂದು ಹರದನಾಗಿ ವ್ಯಾಪಾರಿಯ ವೇಷದಲ್ಲಿ ಬಂದು ಅವಳನ್ನು ಒಲಿಸ್ಕೊಳ್ಳೋದಕ್ಕೆ ವಿಧ ವಿಧವಾದ ರೀತಿಯಲ್ಲಿ ಓಲೈಸ್ತಾನೆ. ಆಗ ಆ ನಿಜದೇವಿ ಮತ್ತೆ ಹೇಳ್ತಾಳೆ, ಈಗಾಗಲೇ ಇಬ್ಬರು ಹೆಂಡತಿಯರಿರುತ್ತಾರೆ ನಿನಗೆ, ಮೂರು ಜನ ಮಕ್ಕಳಿರ್ತಾರೆ ನಿನಗೆ, ಮತ್ತೆ ನಾನು ಹೇಗೆ ನಿನ್ನ ಜೊತೆ ಸಂಸಾರ ಮಾಡಲಿ ಅನ್ನೋ ಅಂಥ ಪ್ರಶ್ನೆಯನ್ನು ಇಲ್ಲಿ ಕೇಳಿದರೆ, ಹಿಂದೆ ನೀನು ಒಬ್ಬ ಕಾಮ ವಿರೋಧಿ, ಅಂಥದ್ರಲ್ಲಿ ನನ್ನನ್ನು ಮದುವೆ ಆಗ್ತೀನಿ ಅಂತ ಬಂದಿದೆಯಲ್ಲ, ಇದು ಸರಿಯಾ ಅಂತ ಪ್ರಶ್ನೆ ಮಾಡ್ತಾಳೆ. ಇದಕ್ಕೆ ಉತ್ತರವನ್ನು ನೀಡಿದಂತಹ ಶಿವ ಕೊನೆಗೆ ಇವಳ ಭಕ್ತಿಗೆ ಮೆಚ್ಚಿ ಅವಳ ಆ ಒಂದು ಅರಿವೇ ಇಲ್ಲದ ನಿರ್ವಾಣ ಸ್ಥಿತಿಯನ್ನು ಕಂಡು ಒಂದು ಬೋಂತೆಯನ್ನು ಕೊಟ್ಟ ಅನ್ನುವಂಥ ಕಥೆ ನಮಗೆ ಬರುತ್ತೆ. ಆ ಬೋಂತೆ ಅವಳು ಹಾಕ್ಕೊಂಡು ಮೈಮೇಲೆ ಸುತ್ತಕೊಂಡು ಅಲ್ಲಿಂದ ಕಲ್ಯಾಣದ ಕಡೆಗೆ ತನ್ನ ಪ್ರಯಾಣವನ್ನು ಮುಂದುವರಿಸಿದ್ಲು ಅಂತ ನಾವು ಗಮನಿಸ್ಬೋದು. ಹಾಗಾಗಿ ಅಂದಿನಿಂದ ಅವಳಿಗೆ ಬೋಂತಾದೇವಿ ಅನ್ನೋ ಹೆಸರು ಬಂತು ಅಂತ. ಕಲ್ಯಾಣಕ್ಕೆ ಬಂದಂಥ ಬೋಂತಾದೇವಿ ನಿಷ್ಠಾಭಕ್ತಿಯಿಂದ, ದೈವಭಕ್ತಿಯಿಂದ ಆ ಮಹಾಮನೆಯ ಸೇವೆಯಲ್ಲಿ ಮತ್ತು ಅನುಭಾವ ಮಂಟಪದ ನಿತ್ಯ ಗೋಷ್ಠಿಗಳಲ್ಲಿ ತಾನು ಭಾಗವಹಿಸ್ತಾ ನಿತ್ಯ ಸೇವೆಯನ್ನು ಮಾಡ್ತಾ ಭಕ್ತಳಾಗಿ ತನ್ನನ್ನು ತಾನು ತೊಡಗಿಸ್ಕೊಂಡು ನಿಜ ಭಕ್ತಿಯಿಂದ ನಿಜಾದೇವಿ ಅಂದಿನಿಂದ ಬೋಂತಾದೇವಿ ಅನ್ನುವಂತಹ ಹೆಸರನ್ನು ಪಡ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾಳೆ. ತನ್ನ ಒಂದು ಆಧ್ಯಾತ್ಮಿಕದ ಏನು ನಿಲುವು ಇತ್ತು ಆ ಕಡೆಗೆ ಅವಳು ತನ್ನ ಸಾಧನೆಯನ್ನು ಮಾಡ್ತಾ ಹೋಗ್ತಾಳೆ. ಸೊ ಈಕೆ ಬೀಡಾಡಿ ಅನ್ನುವ ಹೆಸರಿನಲ್ಲಿ ಅಂಕಿತನಾಮ ಬೀಡಾಡಿ ಅನ್ನೋದನ್ನು ಇಟ್ಕೊಂಡು ಸುಮಾರು 5 ವಚನಗಳನ್ನು ರಚನೆ ಮಾಡಿದಾಳೆ. ನಮಗೆ ಇದುವರೆಗೆ ಬೋಂತಾದೇವಿಯ ಹೆಸರಿನಲ್ಲಿ ಸಿಕ್ಕಿರುವಂತಹ ವಚನಗಳು 5. ಆದರೆ ಸಾಮಾನ್ಯವಾಗಿ ವಚನಕಾರರಲ್ಲಿ ಅಂಕಿತ ಅನ್ನೋದು ಕೊನೆಯ ಸಾಲಿನಲ್ಲಿ ಬರೋದ್ರಿಂದ ಅವರ ವಚನದ ಕೊನೆಯ ಸಾಲು ಅಂಕಿತನಾಮವನ್ನು ಒಳಗೊಂಡಿರೋದ್ರಿಂದ ಒಂದು ವಚನದಲ್ಲಿ 3 ಬಾರಿ ಎರಡೆರಡು ಪದ ದ್ವಿಪದಗಳ ರೀತಿನಲ್ಲಿ ಬಳಕೆಯಾಗಿ 3 ಸಾರಿ ಬರೋದ್ರಿಂದ ಆ ವಚನವನ್ನು ನಾವೇನಾದರೂ ಒಂದಲ್ಲ 3 ಅಂತ ಪರಿಗಣಿಸೋದಾದರೆ ಆಕೆಯ ವಚನ 5 ಅಲ್ಲ 8 ಅಂತ ನಾವು ಲೆಕ್ಕ ಹಾಕ್ಕೊಳ್ಬೋದು. ಒಟ್ಟಾರೆ 5 ವಚನಗಳನ್ನು ರಚನೆ ಮಾಡಿದರೂ ಕೂಡ ಅತ್ಯಂತ ಶ್ರೇಷ್ಠ ಮತ್ತು ಅರ್ಥಗರ್ಭಿತವಾದಂತಹ ವಚನಗಳನ್ನು ಆಕೆ ರಚನೆ ಮಾಡಿದ್ದಾರೆ. ಆಕೆಯ ಒಂದು ಭಕ್ತಿಯ ನಿಲುವು ಹೇಗಿತ್ತು ಅಂದರೆ, ಕಲ್ಯಾಣದಲ್ಲಿ ವಾಸ ಮಾಡ್ತಾ ಇರುವಂತಹ ಬೋಂತಾದೇವಿ ಪ್ರತಿದಿನ ಕಾಯಕ ನಿಷ್ಠೆಯನ್ನು ಮೆರೀತಾ ಮಹಾಮನೆಯಲ್ಲಿ ಸೇವೆಯನ್ನು ಮಾಡೋದ್ರ ಜೊತೆಗೆ ಅನುಭಾವ ಮಂಟಪದ ಗೋಷ್ಠಿಯಲ್ಲಿ ತಾನು ಭಾಗವಹಿಸೋದ್ರ ಜೊತೆಗೆ ನಿತ್ಯ ಕೌಪೀನಕ್ಕೆ ಹೊಲಿಗೆಯನ್ನು ಹಾಕ್ಕೊಂಡು ಕೈ ಕುಸುರಿ ಕೆಲಸವನ್ನು ಮಾಡಿಕೊಂಡು, ಬಹುಶಃ ಕಾಶ್ಮೀರದಲ್ಲಿ ಶಾಲುಗಳು ಹೆಚ್ಚು ಇವತ್ತಿಗೂ ಕೂಡ ಪ್ರಸಿದ್ಧಿ ಇರೋದ್ರಿಂದ ಕಾಲಾನಂತರದಿಂದ ಹಿಂದಿನಿಂದ ಕೂಡ ಪ್ರಾಚೀನ ಕಾಲದಿಂದ ಅಲ್ಲಿ ಶಾಲುಗಳ ಒಂದು ಕುಸುರಿ ನೇಯ್ಗೆ ಪ್ರಸಿದ್ಧಿ ಪಡೆದಿರೋದ್ರಿಂದ ಆ ವಾತಾವರಣದಿಂದ ಬಂದಂತಹ ಈ ಬೋಂತಾದೇವಿ ಬಹುಶಃ ಕಲ್ಯಾಣದಲ್ಲಿ ಕೂಡ ಶಾಲುಗಳನ್ನು ತಯಾರು ಮಾಡುವಂತಹ ಒಂದು ವೃತ್ತಿಯನ್ನು ಮಾಡ್ತಾ ಇದ್ಲು ಅಂತ ನಾವು ಅಂದ್ಕೊಳ್ಬೋದು. ಜೊತೆಗೆ ಆ ಬೋಂತಾದೇವಿ ತನ್ನ ವಾಸದ ಮನೆಯ ಸಮೀಪದಲ್ಲಿ ಸಾಕಷ್ಟು ಗಿಡಗಳನ್ನು ಮರಗಳನ್ನು ಬೆಳೆಸಿ ಆ ಒಂದು ಮರಗಳು ಗಿಡಗಳು ಔಷಧೀಯ ಗುಣಗಳನ್ನು ಉಳ್ಳಂತಹ ಧನ್ವಂತರಿ ವನವನ್ನೇ ಅವಳು ನಿರ್ಮಾಣ ಮಾಡಿದ್ಲು ಅಂತ ನಮಗೆ ಅವಳ ಕಥೆಯನ್ನು ಓದುವಾಗ ತಿಳಿದು ಬರುತ್ತೆ.
ಈ ಕಾಲದಲ್ಲಿ ನಾವು ಏನು ಪರಿಸರ ಕಾಳಜಿಯನ್ನು ನೋಡ್ತೇವೆ 21ನೇ ಶತಮಾನದಲ್ಲಿ, 12ನೇ ಶತಮಾನದಲ್ಲಿಯೇ ಭೋಂತಾದೇವಿ ತನ್ನ ಆ ಪರಿಸರ ಕಾಳಜಿಯನ್ನು ಮೆರೆಯೋದ್ರ ಜೊತೆಗೆ ಬೇಸಿಗೆ ಕಾಲದಲ್ಲೂ ಕೂಡ ದೂರದಿಂದ ಹಳ್ಳದಿಂದ ನೀರನ್ನು ತಂದು ಅವಳು ಗಿಡಗಳಿಗೆ ಮರಗಳಿಗೆ ಸುರಿದು ಅವುಗಳನ್ನು ಕಾಪಾಡ್ತಾ ಇದ್ಲು. ಜೊತೆಗೆ ಸ್ಥಳೀಯರಿಗೆ ಬೇಕಾದಂತಹ ಔಷಧಿಗೆ ಬೇಕಾದಂತಹ ಎಲೆಗಳನ್ನು, ಗಿಡಮೂಲಿಕೆಗಳನ್ನು, ಕೆಲವೊಂದು ಪತ್ರೆಗಳನ್ನು, ಚಕ್ಕೆಗಳನ್ನು ಕೊಡ್ತಾ ಇದ್ಲು ಅನ್ನುವಂಥದ್ದು ಗೊತ್ತಾಗುತ್ತೆ. ಒಂದು ಪರಿಸರದ ಕಾಳಜಿಯನ್ನು ಮೆರೆಯುವಂಥದ್ದು, ಮತ್ತೊಂದು ಭಾರತೀಯ ಔಷಧೋಪಚಾರವಾಗಿದ್ದಂತಹ ಆ ಧನ್ವಂತರಿ ವನವನ್ನು ನಿರ್ಮಾಣ ಮಾಡಿ ಸೇವೆಯನ್ನು ಮಾಡ್ತಾ ಇದ್ದದ್ದು ಅವಳದೇ ಆದ ರೀತಿಯಲ್ಲಿ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಸೊ ಈ ರೀತಿ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಂತಹ ಭೋಂತಾದೇವಿ ಎಲ್ಲೋ ಒಂದು ಕಡೆಗೆ ವೇದಗಳನ್ನು, ಆಗಮಗಳನ್ನು, ಉಪನಿಷತ್ತುಗಳನ್ನು ತಿಳ್ಕೊಂಡಿದ್ಲು, ಅಧ್ಯಯನ ಮಾಡಿದ್ಲೋ ಬಿಟ್ಟಿದ್ಲೋ. ಆದರೆ ಬಹುಶಃ ಅವಳು ಚರ್ಚಾಗೋಷ್ಠಿಗಳಲ್ಲಿ ಪಾಲ್ಗೊಳ್ಳುವಾಗ ಯಥೇಚ್ಛವಾಗಿ ಅವುಗಳ ಬಗ್ಗೆ ತಿಳ್ಕೊಂಡಿದ್ಲು, ಅರಿವು ಇತ್ತು ಅನ್ನೋದಕ್ಕೆ ಅವಳ ವಚನಗಳು ನಮಗೆ ಸಾಕ್ಷಿ ಆಗ್ತಾ ಹೋಗ್ತವೆ. ಅಥವಾ ಅರಮನೆಯ ಮಾಂಡವ್ಯಪುರದ ರಾಜನ ಅರಮನೆಯ ಮಗಳಾಗಿರೋದ್ರಿಂದ ಬಹುಶಃ ಇವಳಿಗೆ ವೇದ, ಆಗಮ, ಉಪನಿಷತ್ತು, ಪುರಾಣ ಜೊತೆಗೆ ಕಾಶ್ಮೀರದಲ್ಲಿ ಪಂಡಿತರು ಯಥೇಚ್ಛವಾಗಿರುವಂಥದ್ದು. ಹೀಗಾಗಿ ಅಲ್ಲಿ ಇವಳಿಗೆ ಎಲ್ಲದರ ಅರಿವಿತ್ತು ಅನ್ನೋದಕ್ಕೆ ಅವಳ ವಚನಗಳಲ್ಲಿ ಬರುವಂತಹ ವೇದ, ಆಗಮ ಮುಂತಾದಂತಹ ವಿಚಾರಗಳು ಬರುವಂಥದ್ದನ್ನು ನಾವು ಗಮನಿಸಿದಾಗ ಇವಳಿಗೆ ಅವೆಲ್ಲದರ ಪರಿಚಯ ಇತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಉಳ್ಳವಳು, ಆಧ್ಯಾತ್ಮಿಕತೆಯ ಕಡೆಗೆ ಸಾಧನೆಯನ್ನು ಮಾಡೋದಕ್ಕೆ ಹೊರಟಂಥವಳು, ಜೊತೆಗೆ ಒಂದು ಜಾತೀಯತೆಯನ್ನು ಹೋಗಲಾಡಿಸೋದಕ್ಕೆ ತನ್ನದೇ ಆದ ರೀತಿನಲ್ಲಿ ಅವಳು ಅಲ್ಲಿ ಶ್ರಮಿಸಿದಾಳೆ ಅನ್ನೋದಕ್ಕೆ ಅವಳ ವಚನಗಳು ನಮಗೆ ಒಂದು ಪುರಾವೆಯನ್ನು ಒದಗಿಸ್ಕೊಡ್ತವೆ. ಒಂದು ವಚನದಲ್ಲಿ ಹೇಳ್ತಾಳೆ, ಊರ ಒಳಗಣ ಬಯಲು ಊರ ಹೊರಗಣ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಹೊಲೆ ಬಯಲೆಂದುಂಟೆ, ಎಲ್ಲಿ ನೋಡಿದರೆ ಬಯಲೊಂದೇ, ಭಕ್ತಿಯಿಂದ ಒಳಹೊರಗೆಂಬ ನಾವನೈಸೆ, ಎಲ್ಲಿ ನೋಡಿದರೆ ಕರೆದಡೆ ಓ ಎಂಬಾತನೇ ಬೀಡಾಡಿ. ಈ ವಚನದಲ್ಲಿ ಊರ ಒಳಗಣ ಬಯಲು ಊರ ಹೊರಗಣ ಬಯಲು ಎಂದು ಬೇರೆ ಉಂಟೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡೋದ್ರ ಮುಖಾಂತರ ಆಕೆ ಜಾತೀಯತೆಯನ್ನ, ಮತ್ತು ಸಮಾನತೆಯನ್ನು ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಅವಳು ಹೊಂದಿದ್ದಂತಹ ನಿಲುವು ಮತ್ತು ಶೂನ್ಯದ ಕಡೆಗೆ, ಬಯಲಿನ ಕಡೆಗೆ ಅವಳ ಒಂದು ಆಲೋಚನೆ ಅಥವಾ ಅವಳ ಒಂದು ದೃಷ್ಟಿಕೋನ ಹೇಗೆ ಹರಿಸ್ತಾ ಇದ್ಲು ಅನ್ನುವಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಮತ್ತು ಇಡೀ ಸಮಾಜದ ಎಲ್ಲವೂ ಒಂದೇ, ಇಡೀ ಭೂಮಿ ಮೇಲಿನ ಎಲ್ಲ ಬದುಕು ಒಂದೇ ಅನ್ನುವಂತಹ ಒಂದು ನಿಲುವನ್ನು ತಾಳುವಂಥದ್ದನ್ನು ನಾವು ನೋಡ್ತೇವೆ. ಮತ್ತೊಂದು ವಚನದಲ್ಲಿ ಅವಳು ಹೇಳ್ತಾಳೆ, ಅರಿವೇ ಬೀಡಾಡಿ ಅರಿಯದೆ ಬೀಡಾಡಿ, ಮರವೇ ಬೀಡಾಡಿ ಮರೆಯದೆ ಬೀಡಾಡಿ, ಅರಿವ ಎರಡು ಕುರುಹಿಲ್ಲದಾತ ನೀನೇ ಬೀಡಾಡಿ. ಅರಿವು ಮತ್ತು ಅರಿಯದೇ ಇರುವುದು, ಅರ್ಥ ಮಾಡಿಕೊಳ್ಳುವ ಮತ್ತು ಅರ್ಥ ಇಲ್ಲದೆ ಇರುವಂತಹ ಒಂದು ವ್ಯಕ್ತಿತ್ವವನ್ನು ಮತ್ತು ಮರೆವು, ಇವುಗಳನ್ನು ಅರಿವು ಮತ್ತು ಮರೆವು ಇವುಗಳನ್ನು ಕುರಿತು ಅವಳು ಜನಗಳಿಗೆ ವಿವರಿಸುವಂತಹ ರೀತಿ ಅವಳ ವಚನದಲ್ಲಿ ನಾವು ಕಾಣಬಹುದು. ಅರಿವರತು ಕುರುಹಿಲ್ಲದಾತ ನೀನೇ, ಅರಿವು ಮತ್ತು ಮರೆವು, ಅರಿವನ್ನು ಅರಿತು ಗುರುತಿಲ್ಲದೆ ಅಂದರೆ ಮೂರ್ತ ಸ್ವರೂಪಿ ಮತ್ತು ಅಮೂರ್ತ ಸ್ವರೂಪಿಯಾದ ಶಿವನ ಬಗ್ಗೆ, ಆಧ್ಯಾತ್ಮಿಕತೆಯ ಒಲವಿನ ಬಗ್ಗೆ ನಾವು ಇಲ್ಲಿ ಕಾಣ್ತಾ ಹೋಗ್ಬೋದು. ಹಾಗೆಯೇ ಈಕೆ ಕಾಶ್ಮೀರದ ಒಂದು ವಾತಾವರಣದಿಂದ ಬಂದಂತಹ ಈ ನಿಜದೇವಿ ಅಥವಾ ಬೋಂಥಾದೇವಿ ಏನಿದ್ದಾಳೆ, ಅಲ್ಲಿಯ ಪಂಡಿತರ ಸಹವಾಸವೋ ಅಥವಾ ವಿದ್ವಾಂಸರ ಆ ಒಂದು ನಾಡಿನಿಂದ ಬಂದ ಪರಿಣಾಮವೋ ಅವಳಿಗೆ ವೇದ, ಆಗಮ, ಉಪನಿಷತ್ತುಗಳು ಎಲ್ಲವೂ ಕೂಡ ಪರಿಚಯ. ಆಳವಾಗಿ ಅವುಗಳನ್ನು ಅಧ್ಯಯನ ಮಾಡಿದಾಳೋ ಇಲ್ವೋ ಗೊತ್ತಿಲ್ಲ, ಆದರೆ ಅವುಗಳ ಅರಿವಂತೂ ಆಕೆಗೆ ಇದೆ. ಒಂದು ವಚನದಲ್ಲಿ ಹೇಳ್ತಾಳೆ, 4 ವೇದ, 16 ಶಾಸ್ತ್ರ, 18 ಪುರಾಣ, 28 ಆಗಮ, ಇದ ಪ್ರತಿ ಬಿಡಾಡಿ. ಈ ರೀತಿ ಸಾಲುಗಳನ್ನು ಹೇಳುವಾಗ ಅವಳಿಗೆ ವೇದಗಳು ಎಷ್ಟು, ಆಗಮಗಳು ಎಷ್ಟು, ಆ ಉಪನಿಷತ್ತುಗಳು ಎಷ್ಟು, ಈ ರೀತಿಯ ಪುರಾಣಗಳು ಎಷ್ಟು ಅನ್ನುವಂತಹ ಅರಿವು ಇದೆ. ಅಂದರೆ ಅವಳಿಗೆ ಅವುಗಳಲ್ಲಿ ಏನೇನು ವಿಚಾರಗಳನ್ನು ಹೇಳ್ತಾರೆ ಅನ್ನುವಂಥಷ್ಟು ಪ್ರಜ್ಞೆಯಂತೂ ಇದೆ. ಒಂದು ರೀತಿಯಲ್ಲಿ 12ನೇ ಶತಮಾನದ ಹೆಣ್ಣು ಮಕ್ಕಳು ಏನೆಲ್ಲ ಅರಿವನ್ನು ಉಳ್ಳವರಾಗಿದ್ರು ಅನ್ನೋದಕ್ಕೆ ಬೋಂಥಾದೇವಿ ಕೂಡ ಒಂದು ನಿದರ್ಶನವಾಗ್ತಾ ಹೋಗ್ತಾಳೆ. ಇನ್ನು ಆಕೆಯ ಗಿಡಮೂಲಿಕೆಯ ಒಂದು ವಿಚಾರವನ್ನು ಹೇಳೋದಾದರೆ, ನಮ್ಮಲ್ಲಿ ಆ ಪರಿಸರ ಕಾಳಜಿ ಕೂಡ ಬಹುಶಃ ಕಾಶ್ಮೀರದ ಆ ಒಂದು ಸುಂದರ ವಾತಾವರಣದಿಂದ ಬಂದಂತಹ ಸುತ್ತಮುತ್ತ ಎಲ್ಲ ಕಡೆಯೂ ಹಸಿರಿನ ವನರಾಶಿಯ ಬಾಲ್ಯದಲ್ಲಿ ಆ ಒಂದು ಹಸಿರು ವಾತಾವರಣದಿಂದ ಸುಂದರ ಹೂ ಪುಷ್ಪಗಳ ವನತೋಟದಿಂದ ಬಂದಂತಹ ಈ ನಿಜದೇವಿಗೆ ತಾನಿರುವ ಆ ವಾತಾವರಣದಲ್ಲೂ ಕೂಡ ತಾನೂ ಒಂದು ಪ್ರೇರಕ ಶಕ್ತಿಯಾಗಿ ಆವತ್ತಿನ ಕಾಲದ ಪರಿಸರ ತಜ್ಞೆಯ ಅನ್ನೋ ಹಾಗೆ ಬಹುಶಃ ಕಲ್ಯಾಣದಲ್ಲಿ ಅಲ್ಲಿ ಬಿಸಿಲು ಹೆಚ್ಚು ಇರುವಂತಹ ನಾಡು, ಹೆಚ್ಚು ನೀರಿನ ಸೆಲೆ ಇಲ್ಲದೇ ಇರುವಂತಹ ನಾಡು, ಆ ಹೆಚ್ಚು ನೀರಿನ ಸೆಲೆ ಇಲ್ಲದೇ ಇರುವ ನಾಡಲ್ಲಿ ಎಲ್ಲೋ ಸಿಗುವ ನೀರನ್ನು ತಂದು ಹೊತ್ತು ಬೇಸಿಗೆ ಕಾಲದಲ್ಲೂ ಕೂಡ ಮರಗಳು, ಬಳ್ಳಿಗಳು, ಗಿಡಗಳು, ಹೂಗಳು ಬಾಡದ ಹಾಗೆ ತಾನು ಬದುಕುವ ಮನೆಯ ಸುತ್ತಮುತ್ತಲ ವಾತಾವರಣದಲ್ಲಿ ಹಸಿರು ಮತ್ತು ಹೂವುಗಳು ರಾರಾಜಿಸುವ ಹಾಗೆ ಪರಿಸರ ಸಂರಕ್ಷಣೆಯನ್ನ ಮಾಡಿದ ಹೆಮ್ಮೆ ಆ 12ನೇ ಶತಮಾನದ ಶರಣೆಯಾದಂತಹ ಬೋಂತಾದೇವಿಗೆ ಸಲ್ಲುತ್ತೆ. ಈ ಬೋಂತಾದೇವಿ ತುಂಬ ಸುಂದರವಾಗಿದ್ಲು ಅನ್ನುವಂಥದ್ದನ್ನು ನಾನು ಈ ಹಿಂದೆನೇ ಹೇಳಿದೆ. ಅಕ್ಕ ಮಹಾದೇವಿಯನ್ನ ಬಿಟ್ಟರೆ ನಂತರದ ಸೌಂದರ್ಯವತಿ, ನಂತರದ ಅತಿ ಸುಂದರಿ ಮತ್ತು ಯುವತಿ, ಚಿಕ್ಕ ವಯಸ್ಸಿನ ಯುವತಿ ಮತ್ತು ಸುಂದರ ಯುವತಿ, ಏರು ಯೌವನದ ಯುವತಿ 12ನೇ ಶತಮಾನದಲ್ಲಿ ನಾವೇನಾದರೂ ಕಾಣೋಕೆ ಸಾಧ್ಯ ಆದರೆ ಅದು ಬೋಂತಾದೇವಿ. ಹೇಗೆ ಅಂದರೆ, ಈಕೆ ಆ ಅಲ್ಲಮ ಪ್ರಭು ಅಕ್ಕನ ಬಗ್ಗೆ ನಮಗೆಲ್ಲ ಗೊತ್ತು. ಅಕ್ಕ ತಾನು ಸುಮಾರು ತನ್ನ 22ನೇ ವಯಸ್ಸಿರಬಹುದು. ಆ ವಯಸ್ಸಿನಲ್ಲಿ ಕಲ್ಯಾಣದಲ್ಲಿ ಕೆಲವಾರು ವರ್ಷಗಳನ್ನು ಕಳೆದು ಅಲ್ಲಮನೊಡನೆ ಸಂವಾದ, ಎಲ್ಲ ಶರಣರ ಒಂದು ಒಡನಾಟ, ವಚನಗಳ ರಚನೆ ಮತ್ತು ತನ್ನ ಆಧ್ಯಾತ್ಮಿಕದ ಕಡೆಗಿನ ಒಂದು ಒಲವಿಗೆ ಅಲ್ಲಿ ಎಲ್ಲರೂ ನೀರೆರೆದು ಏನು ಅವಳಿಗೆ ಹರಿಸಿದ್ರು, ಅಲ್ಲಿ ಏನು ಅವಳಿಗೆ ದಕ್ತು ಅದನ್ನು ಪಡ್ಕೊಂಡು ಅವಳ ಮೂಲ ಉದ್ದೇಶ ಆ ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನನ್ನು ಕಾಣೋದು. ಆ ಚನ್ನಮಲ್ಲಿಕಾರ್ಜುನನನ್ನು ಕಾಣುವ ಆ ಒಂದು ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಶರಣರೆಲ್ಲರಿಗೆ ಕೇಳಿಕೊಂಡು ಅಲ್ಲಿಯ ಅನುಭವ ಮಂಟಪದಿಂದ ಕಲ್ಯಾಣವನ್ನು ತೊರೆದು ಹೊರಡ್ತಾಳೆ. ಆಗ ಹೊರಡುವಾಗ ಇಡೀ ಕಲ್ಯಾಣದ ಶರಣರೆಲ್ಲರೂ ದುಃಖ ತಪ್ತರಾಗ್ತಾರೆ, ಕಣ್ಣೀರು ಸುರಿಸ್ತಾರೆ. ಅವರ ರೋದನಕ್ಕೆ ಪರಿವೇ ಇರೋದಿಲ್ಲ. ಅಷ್ಟು ಅವರು ದುಃಖ ಪಟ್ಟರು ಅನ್ನುವಂತಹ ವಿಚಾರ ನಾವು ಆಕೆ ಬಗ್ಗೆ ಓದ್ತಾ ಹೋಗ್ತೀವಿ. ಹೀಗಿರುವಾಗ ಇಡೀ ಕಲ್ಯಾಣ ಅಕ್ಕನನ್ನು ಕಳಿಸಿ ದುಃಖ ತಪ್ತರಾಗಿರುವ ಸಂದರ್ಭದಲ್ಲಿ ಅಲ್ಲಮ ಅವರೆಲ್ಲರನ್ನ ಸಂತೈಸ್ತಾರೆ. ಯಾಕೆ ದುಃಖ ತಪ್ತರಾಗಿದ್ದೀರಾ? ಅಕ್ಕನಂತಹ ಮತ್ತೊಬ್ಬ ಅನುಭಾವಿಯನ್ನ ನಾವು ಕಾಣೋದಕ್ಕೆ ಸಾಧ್ಯವಾ ಮತ್ತೆ? ಅಂತಹ ಆಧ್ಯಾತ್ಮಿಕ ಜೀವಿ, ಅಂತಹ ಭಕ್ತೆ, ಅಂತಹ ವಿಚಾರವಂತ ಹೆಣ್ಣು ಮಗಳನ್ನ, ಅಂತಹ ಭಕ್ತೆಯನ್ನ ನಾವು ಮತ್ತೆ ಎಲ್ಲಿ ಕಾಣೋದಕ್ಕೆ ಸಾಧ್ಯ? ನಮ್ಮ ಕಲ್ಯಾಣ ಆಕೆಯನ್ನ ಕಳ್ಕೊಳ್ತಲ್ಲ ಅಂತ ಎಲ್ಲರೂ ಕಣ್ಣೀರು ಸುರಿಸುವಾಗ ಅಲ್ಲಮ ಒಂದು ಮಾತು ಹೇಳ್ತಾರೆ ಕಲ್ಯಾಣ ನಗರದ ಶರಣರಿಗೆ. ನೋಡಿ, ಅವಳ ಗುರಿಯ ಸಾಧನೆಯ ಕಡೆಗೆ ಅಕ್ಕ ಹೊರಟಿದ್ದಾಳೆ. ಅವಳ ದಾರಿಗೆ ಶುಭವಿರಲಿ. ನೀವು ಕಲ್ಯಾಣದಲ್ಲಿ ಮತ್ತೆ ಅಕ್ಕ ಮಹಾದೇವಿಯಂತಹ ಶರಣೆಯನ್ನ ಕಾಣೋದಕ್ಕೆ ಸಾಧ್ಯವೇ ಅಂತ ದುಃಖ ಪಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಅಕ್ಕ ಮಹಾದೇವಿಯಷ್ಟೇ ಭಕ್ತಳು, ಗುಪ್ತ ಭಕ್ತಳು, ಶರಣೆ, ಶ್ರೇಷ್ಠೆ, ಆಧ್ಯಾತ್ಮಿಕ ಜೀವಿ ಮತ್ತೊಬ್ಬಳಿದ್ದಾಳೆ. ನೀವು ಆಕೆಯನ್ನ ನೋಡಿ ತೃಪ್ತರಾಗಿ ಅನ್ನೋ ಒಂದು ಮಾತನ್ನ ಕೊಡ್ತಾರೆ. ಶರಣರೆಲ್ಲರೂ ಅಚ್ಚರಿಯಿಂದ ನೋಡ್ತಾರಂತೆ, ಯಾರು ಯಾರು ಅಂತ. ಆಗ ಅಲ್ಲಮ ಪ್ರಭು ಹೇಳ್ತಾರೆ, ಬೋಂಥಾದೇವಿ ಏನಿದ್ದಾಳೆ ಆ ಹೆಣ್ಣು ಮಗಳು ನೋಡಿ ಅಕ್ಕನಷ್ಟೇ ಭಕ್ತಿ ಉಳ್ಳವಾಕೆ, ಅಕ್ಕನಷ್ಟೇ ಶ್ರದ್ಧಾಭಕ್ತಿ ಆಧ್ಯಾತ್ಮಿಕ ಒಲವನ್ನ ಉಳ್ಳಂತಹ ಜೀವಿ ಆಕೆ. ಆಕೆಯನ್ನ ನೋಡಿ ಆಕೆ ನಮ್ಮ ಕಲ್ಯಾಣದಲ್ಲೇ ಇದ್ದಾಳೆ, ಅವಳನ್ನ ನೋಡಿ ಅಕ್ಕನನ್ನ ಮರೆಯಿರಿ, ಅವಳು ಅವಳ ಗುರಿಯ ಸಾಧನೆ ಕಡೆಗೆ ಹೊರಡಲಿ ಅನ್ನುವಂಥ ಮಾತನ್ನ ಹೇಳ್ತಾರಂತೆ. ಆವತ್ತಿನಿಂದ ಕಲ್ಯಾಣದಲ್ಲಿ ತನ್ನ ಪಾಡಿಗೆ ತಾನು ಯಾರ ಒಂದು ನೋಟಕ್ಕೂ ಬೀಳದೆ ತನ್ನ ಕೆಲಸ ಆಯಿತು, ತನ್ನ ಭಕ್ತಿ ಆಯಿತು, ತನ್ನ ಕಾಯಕ ನಿಷ್ಠೆ ಆಯಿತು, ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಂಥ ಬೋಂತಾದೇವಿಯನ್ನ ಅಲ್ಲಮ ಪ್ರಭುಗಳು ತಮ್ಮ ಆ ಒಂದು ಜ್ಞಾನದಿಂದ ಗುರುತಿಸಿರೋದನ್ನು ಇಡೀ ಕಲ್ಯಾಣ ನಗರ ಆವತ್ತಿಗೆ ಗುರುತಿಸುತ್ತೆ. ಅಲ್ಲಿಂದ ಬೋಂತಾದೇವಿಯನ್ನ ಜನರೆಲ್ಲರೂ ಅಕ್ಕನ ಸ್ಥಾನದಲ್ಲಿ ನೋಡೋದಕ್ಕೆ ಕಾಣ್ತಾರೆ. ಸೊ ಇಲ್ಲಿ ನಾವು ಅಕ್ಕನನ್ನ, ಆ ಬೋಂತಾದೇವಿಯನ್ನ ಎರಡು ದೃಷ್ಟಿಯಿಂದ ಅಕ್ಕನ ಜೊತೆಯಲ್ಲಿ ಹೋಲಿಸ್ಬೋದು. ಒಂದು ಸೌಂದರ್ಯದಲ್ಲಿ ಮತ್ತು ಯೌವನದಲ್ಲಿ. ಯೌವನದಲ್ಲಿ ಅಕ್ಕನಿಗೆ ಸರಿಸಮಾನ ವಯಸ್ಸಿನವಳು, ಹೆಚ್ಚು ಕಡಿಮೆ ಆಕೆಯದು ಏರು ಯೌವನದಲ್ಲಿ ಆಧ್ಯಾತ್ಮಿಕತೆಯ ಕಡೆಗೆ ಒಲಿದವಳು ಅಕ್ಕ ಮಹಾದೇವಿ. ಅದೇ ರೀತಿಯಲ್ಲಿ ಬೋಂತಾದೇವಿ ಕೂಡ ಏರು ಯೌವನದಲ್ಲಿ, ಅಂದರೆ ಚಿಕ್ಕ ವಯಸ್ಸಿನಿಂದಲೇ ಆಧ್ಯಾತ್ಮಿಕದ ಕಡೆಗೆ, ಶಿವನ ಭಕ್ತಿಯ ಕಡೆಗೆ ತಾನು ಒಲಿದಿರೋದನ್ನು ಇಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಇವೆರಡಾದರೆ ಸೌಂದರ್ಯ ಮತ್ತು ಯೌವನ. ಇನ್ನೊಂದು, ಇಬ್ಬರದೂ ಕೂಡ ಶಿವನನ್ನೇ ತನ್ನ ಗಂಡ ಅಂತ ತಿಳ್ಕೊಂಡಂತಹ, ಶಿವನೇ ತನಗೆ ಎಲ್ಲವೂ ಅಂತ ತಿಳ್ಕೊಂಡಂತಹ, ಅವರ ಮೂಲ ಗುರಿ ಶಿವನಲ್ಲಿ ಒಂದಾಗೋದು ಅನ್ನೋಂಥದ್ದನ್ನು ನಾವು ಇಬ್ಬರ ಉದ್ದೇಶವೂ ಒಂದೇ ಆಗೋದು, ಇಬ್ಬರೂ ಬಯಲಾಗೋದು, ಇಬ್ಬರಲ್ಲೂ ಕೂಡ ಮೂರ್ತ ಶಿವ ಮತ್ತು ಅಮೂರ್ತ ಶಿವನನ್ನು ಕಾಣುವ ಕೆಲವು ವಚನಗಳನ್ನು ನಾವು ನೋಡ್ತಾ ಹೋಗ್ಬೋದು. ಹೀಗೆ ಬೋಂತಾದೇವಿಯ ಬಗ್ಗೆ ಕಲ್ಯಾಣ ನಗರದಲ್ಲಿ ಮನೆ ಮಾತಾದಾಗ ಆಕೆ ತನ್ನ ಪಾಡಿಗೆ ತಾನು ಕಾಯಕ ನಿಷ್ಠೆಯನ್ನು ಮಾಡ್ತಾ ಶ್ರದ್ಧಾಭಕ್ತಿಯಿಂದ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕಾದ್ರೆ ಕೊನೆಗೆ ಕಲ್ಯಾಣದಲ್ಲಿ ಕ್ರಾಂತಿ ಆಗತ್ತೆ.
ಆ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಎಲ್ಲ ಶರಣ ಶರಣೆಯರೂ ಕೂಡ ಬೇರೆ ಬೇರೆ ಊರುಗಳಿಗೆ ವಚನಗಳ ಕಟ್ಟುಗಳ ಜೊತೆಗೆ ಹೊರಟು ಹೋದಾಗ ಈ ಬೋಂತಾದೇವಿ ಕಲ್ಯಾಣದಲ್ಲೇ ಉಳಿದು ತನ್ನ ಪಾಡಿಗೆ ತಾನು ಆ ಕೌಪೀನವನ್ನು ಒಂದು ನೇಯುವ ಕೆಲಸದಲ್ಲಿ ತೊಡಗಿದ್ಲು. ಅದನ್ನು ತಯಾರಿಸ್ಕೊಂಡು ಜೀವನವನ್ನು ನಡೆಸ್ತಾ ಇದ್ಲು. ಒಂದಷ್ಟು ವರ್ಷಗಳ ಕಾಲ ನಂತರ ಅವಳಿಗೆ ಬಯಲಾಗುವ ಅಥವಾ ತಾನು ಶಿವನಲ್ಲಿ ಒಂದಾಗುವ ಒಂದು ಸಂದರ್ಭ ಬಂದಾಗ ಆಕೆಯ ಏನು ಬೋಂತೆ ಇತ್ತು, ಆ ಬೋಂತೆಯನ್ನು ಹೊದ್ಕೊಂಡಿದ್ಲಲ್ಲ ಶಿವ ಕಾಶ್ಮೀರದಿಂದ ಬಂದಾಗ ಅವಳಿಗೆ ಕೊಡಲ್ಪಟ್ಟಿದ್ದು ಅಂತ ಏನಿತ್ತು, ಆ ಬೋಂತೆಯನ್ನು ಆಕಾಶಕ್ಕೆ ಎಸೆದ್ಲು. ಆಕಾಶದಲ್ಲಿ ಅದು ಕಣ್ಮರೆಯಾಯಿತು. ನಂತರ ಬೋಂತಾದೇವಿ ತಾನು ಶಿವನಲ್ಲಿ ಲೀನವಾದಳು ಅನ್ನೋ ಅಂಥ ಮಾತು ಪುರಾಣಗಳಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಶಿವ ತತ್ವರತ್ನಾಕರದಲ್ಲಿರಬಹುದು ಅಥವಾ ಸೋಮನಾಥ ಪುರಾಣದಲ್ಲಿರಬಹುದು, ಇತರೆ ಶರಣ ತತ್ವಗಳನ್ನು ಹೇಳುವಂತಹ ಕೃತಿಗಳಲ್ಲಿ ಬೋಂತಾದೇವಿಯ ಬಗ್ಗೆ ಉಲ್ಲೇಖ ಮಾಡಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಅಂದರೆ ಅಕ್ಕ ಶಿವನಲ್ಲಿ ಲೀನವಾದ ಹಾಗೆ, ಆ ಕದಳಿಯಲ್ಲಿ ಆಕೆ ಐಕ್ಯಳಾದ ಹಾಗೆ ಬೋಂತಾದೇವಿ ಕೂಡ ಕಲ್ಯಾಣ ನಗರದಲ್ಲಿ ಶಿವಭಕ್ತಿಯಾಗಿ ಒಂದು ಶಿವನಲ್ಲಿ ಲೀನವಾದಳು ಅಥವಾ ಶಿವನಲ್ಲಿ ಐಕ್ಯಳಾದಳು. ಅರ್ಥ ಶಿವನ ಸ್ಮರಣೆಯನ್ನ ಮಾಡ್ತಾ ತನ್ನ ಅಂತ್ಯವನ್ನ ತಾನು ಶಿವನ ಭಕ್ತಳಾಗಿ ತನ್ನ ಬಯಕೆಯನ್ನ ಈಡೇರಿಸಿಕೊಂಡು ಸತಿಪತಿಗಳೊಂದಾದ ಆ ಒಂದು ನಿಲುವಿನಲ್ಲಿ ಆಕೆ ಶರಣ ಸತಿಯಾಗಿ ಆ ಲಿಂಗ ಪತಿಯಲ್ಲಿ ತಾನು ಒಂದಾದ್ಲು ಅನ್ನುವಂತಹ ಒಂದು ಮಾತನ್ನ ನಾವು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಇಂತಹ ಒಬ್ಬ ಶರಣೆ ನಮಗೆ ಗೊತ್ತು, ದೇಶದ ಮೂಲೆ ಮೂಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬೇಕಾದಷ್ಟು ಜನ ಶರಣರು ಬಂದಿದ್ರು ಅಂತ. ಆದರೆ ಕಾಶ್ಮೀರದಿಂದ ಒಬ್ಬ ಹೆಣ್ಣು ಮಗಳು ಬಂದು ತಾನು ಕಲ್ಯಾಣದಲ್ಲಿ ತನ್ನ ಭಕ್ತಿಯ ಸಾಧನೆಯನ್ನು ಸಾಧಿಸ್ತಾ ತನ್ನ ನಿಲುವಿನ ಏನು ಇತ್ತು, ತನ್ನ ಭಕ್ತಿ ಏನಿತ್ತು ಅದನ್ನು ಈಡೇರಿಸ್ಕೊಳ್ಳುವ ಆ ಒಂದು ರೀತಿ ಇತ್ತಲ್ಲ, ಇದು ನಿಜಕ್ಕೂ ಭಕ್ತರಿಗೆ ಅಥವಾ ಶರಣರಿಗೆ ಮಾದರಿ ಅಂತಾನೆ ನಾವು ತೆಗೆದುಕೊಳ್ಬಹುದು. ಮುಗ್ಧ ಭಕ್ತೆ, ಶ್ರದ್ಧಾಭಕ್ತೆ ಹಾಗೂ ಶ್ರೇಷ್ಠ ಭಕ್ತೆ ಕಾಶ್ಮೀರದಿಂದ ಬಂದು ಕನ್ನಡವನ್ನು ಕಲಿತು ಕನ್ನಡಿಗರ ಜೊತೆ ಬೆರೆತು ತಾನಾಯಿತು, ತನ್ನ ಕರ್ತವ್ಯವಾಯಿತು, ತನ್ನ ಸಾಧನೆಯಾಯಿತು, ತನ್ನ ಶಿವಭಕ್ತಿಯಾಯಿತು ಅಂತ ಹೇಳಿ ತಾನು ಭಕ್ತಿಯನ್ನು ಸಾಧಿಸಿ ತನ್ನ ಮನೋ ಇಚ್ಛೆಯನ್ನು ಈಡೇರಿಸಿಕೊಂಡು ಶಿವನಲ್ಲಿ ಒಂದಾದ, ಶಿವನಲ್ಲಿ ಐಕ್ಯಳಾದ ಭೋಂತಾದೇವಿ ನಿಜಕ್ಕೂ ನಮ್ಮೆಲ್ಲರಿಗೂ ಒಂದು ರೀತಿಯ ಗೌರವಾನ್ವಿತಳು ಮತ್ತು ನಮ್ಮೆಲ್ಲರಿಗೂ ಮಾರ್ಗದರ್ಶಕಳು ಅಂತ ಹೇಳಿದ್ರೆ ಖಂಡಿತ ತಪ್ಪಲ್ಲ. ಈಕೆಯ 5 ವಚನಗಳನ್ನು ನಾವು ನೋಡಿದಾಗ ಅವಳ ಭಕ್ತಿ, ಅವಳ ಸಾಮಾಜಿಕ ಕಳಕಳಿ ಮತ್ತು ಅವಳ ಆಧ್ಯಾತ್ಮಿಕ ನಿಲುವು ಇವು ಕಾಣ್ತವೆ. ಬೀಡಾಡಿ ಅನ್ನುವ ಅವಳ ಅಂಕಿತವನ್ನು ನೋಡಿದಾಗ್ಲೇ ನಮಗೆ ಗೊತ್ತಾಗತ್ತೆ ಮುಕ್ತಳು, ಯಾವುದೇ ಒಂದು ಕಟ್ಟುಪಾಡುಗಳಿಗೆ ಅಥವಾ ಯಾವುದೇ ನಿಯಮಗಳಿಗೆ ಒಳಪಡದೆ ತನ್ನ ಪಾಡಿಗೆ ತಾನು ಶ್ರದ್ಧಾಭಕ್ತಿಯಿಂದ ಯಾವುದೇ ಒಂದು ಒತ್ತಡಗಳಿಲ್ಲದೆ ಸಾಧನೆಯ ಕಡೆಗೆ ಹೊರಟಂತಹ ಆಕೆ ಭೋಂತಾದೇವಿ ಅನ್ನುವಂಥದ್ದು ಆಕೆಯನ್ನು, ಆಕೆಯ ವಚನಗಳನ್ನು, ಆಕೆಯ ನಿಲುವುಗಳನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಶರಣು ಶರಣಾರ್ಥಿ.